ನಮಸ್ತೆ friends, welcome to my channel. ನನ್ನ ಹೊಸ ಸ್ಟಿಚಿಂಗ್ ಮೆಷಿನ್ ಬಗ್ಗೆ ನಾನು ಇವತ್ತು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾನು ಆರ್ಡಿನರಿ ಮೆರಿಟ್ ಮೆಷಿನಲ್ಲಿ ಸ್ಟಿಚ್ ಮಾಡ್ತಾ ಇದ್ದೆ ಇಷ್ಟು ದಿನ. ಅದಕ್ಕೆ ಒಂದು ಸಣ್ಣ ಮೋಟರ್ ಕೂಡ ಇತ್ತು, ಅದು ಸ್ವಲ್ಪ ಹಳತಾಗಿತ್ತು. ಹಾಗಾಗಿ ನನಗೆ ಆ ಮೆಷಿನಲ್ಲಿ ಸ್ವಲ್ಪ ಪ್ರಾಬ್ಲಮ್ಗಳು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅವಾಗವಾಗ ನಾನು ಸರ್ವಿಸಿಗೆ ಕೊಡ್ತಾ ಇದ್ದೆ. ಒಂದೆರಡು ಮೂರು ಸಲ ಮೇಲಿಂದ ಮೇಲೆ ರಿಪೇರಿಗೆ ಬಂತು. ಅದರಲ್ಲಿ ಸ್ಲೋ ಆಗಿ ಕೂಡ ಸ್ಟಿಚ್ ಆಗ್ತಾಯಿತ್ತು. ಮೆರಿಟ್ ಹೈ ಸ್ಪೀಡ್ ಮೆಷಿನ್ ಬಗ್ಗೆ ಕೂಡ ನೋಡಿದೆ ನಾನು. ನನಗೆ ಕೆಲವೊಂದಷ್ಟು ಜನ ಹೇಳಿದ್ರು ಜಾಕ್ ಮೆಷಿನ್ ತಗೊಳ್ಳಿ ಅಂತೇಳಿ. ಡೀಲರ್ಸ್ ಹತ್ರ ಕೇಳಿದಾಗ ಅವರು ಹೇಳಿದ್ರು ಉಷಾ ತಗೊಳ್ಳಿ ಬೆಸ್ಟ್ ಇದೆ, ಯಾಕಂತೇಳಿದರೆ ಉಷಾ ಆದರೆ ಬೇಗ ಸರ್ವಿಸ್ ಎಲ್ಲ ಅವೈಲೇಬಿಲಿಟಿ ಇರುತ್ತೆ ನಮಗೆ. ಜಾಕ್, ಸಿಂಗರು ಹಾಗೆ ಉಷಾದಲ್ಲೆಲ್ಲ ದೊಡ್ಡ ಡಿಫರೆನ್ಸ್ ಅಂತೇಳಿ ಏನಿಲ್ಲ. ಹಾಗಾಗಿ ನಾನು ಉಷಾ S2 ಅಂತೇಳಿ ಇಂಡಸ್ಟ್ರಿಯಲ್ ಸೇವಿಂಗ್ ಮೆಷಿನ್ ತುಂಬ ತುಂಬ ಅಂದರೆ ತುಂಬ ಸ್ಪೀಡಾಗಿ ಸ್ಟಿಚ್ ಆಗುತ್ತೆ, ತುಂಬ ಚೆನ್ನಾಗಿದೆ ಮೆಷಿನ್ ಕೂಡ. ನಾನು ತಗೊಂಡಿರೋದು ಬಂಟ್ವಾಳದಲ್ಲಿ ಗುರುಕೃಪಾ ಟ್ರೇಡರ್ಸ್ ಅಂತೇಳಿ. ಅಲ್ಲೇ ನನಗೆ ಅವರು ಮೆಷಿನಲ್ಲೆಲ್ಲ ಫಿಟ್ ಮಾಡಿ ಕೊಟ್ಟರು. ಹಾಗೆ ನಾವು ಅದನ್ನು ನಮ್ಮ ಗಾಡಿಯಲ್ಲಿ ಹಾಕಿ ತಗೊಂಡು ಬಂದ್ವಿ ಮನೆಗೆ. ಹಾಗೆ ಡೆಮೋ ಎಲ್ಲ ತೋರಿಸಿದ್ರು ಅಲ್ಲೇ. ಅಲ್ಲೇ ಸ್ಟಿಚ್ಚೆಲ್ಲ ಮಾಡಿ ನೋಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಮೆಷಿನ್ ಪ್ರೈಸ್ ಬಂದು 23,000 ರುಪೀಸ್ ಆಯಿತು. ತುಂಬ ಸ್ಪೀಡಾಗಿ ಕೂಡ ಸ್ಟಿಚ್ ಮಾಡ್ಬೋದು, ತುಂಬ ಸ್ಲೋ ಆಗಿ ಕೂಡ ಸ್ಟಿಚ್ ಮಾಡ್ಬೋದು. ಈಸಿಯಾಗಿ ಫಾಸ್ಟಾಗಿ ಬಾಬಿನ್ ವೈಂಡ್ ಮಾಡ್ಬೋದು. ಹಾಗೆ ಲಾಕ್ ಸ್ಟಿಚ್ ಇದೆ. ಯಾರಿಗೆ ಬೇಕಿದ್ದರೂ ಈ ಮೆಷಿನಲ್ಲಿ ಸ್ಟಿಚ್ ಮಾಡ್ಬೋದು. ಯಾಕಂತ ಹೇಳಿದರೆ ಈ ಮೆಷಿನ್ ರಿವರ್ಸ್ ಹೋಗಲ್ಲ. ನಾನು ಯಾಕೆ ಇದೇ ಮೆಷಿನನ್ನು ತಗೊಂಡೆ ಅಂತ ಹೇಳಿದ್ರೆ, ನನಗೆ ಸಿಗುವಂತಹ ಟೈಮ್ ಅಂತ ಹೇಳುವಂಥದ್ದು ಲಿಮಿಟೆಡ್. ದಿನಕ್ಕೆ 5-6 ಬ್ಲೌಸ್ಗಳನ್ನು ಸ್ಟಿಚ್ ಮಾಡುವಂತಹ ಟಾರ್ಗೆಟ್ ಇಟ್ಕೊಂಡು ನಾನು ಈ ಮೆಷಿನನ್ನು ತೆಗೆದಿಲ್ಲ. ಯಾವುದನ್ನೇ ಸ್ಟಿಚ್ ಮಾಡಿದರೂ ಕಡಿಮೆ ಟೈಮಲ್ಲಿ ಫಾಸ್ಟಾಗಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಈ ಪವರ್ ಮೆಷಿನನ್ನು ನಾವು ತಗೊಂಡ್ವಿ. ಕ್ಲೋತ್ನ ಕ್ವಾಲಿಟಿ ಏನೇ ಆಗಿದ್ದರೂ ಕೂಡ, ತುಂಬ ತೆಳುವಾಗಿದ್ದರೂ ತುಂಬ ದಪ್ಪ ಆಗಿದ್ದರೂ ಈ ಮೆಷಿನಲ್ಲಿ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಟೈಪ್ ಮೆಟೀರಿಯಲ್ ಆದರೂ ಈ ಮೆಷಿನಲ್ಲಿ ಸ್ಟಿಚ್ ಮಾಡೋದಕ್ಕೆ ಬರುತ್ತೆ. ಉಷಾ ಇರ್ಬೋದು ಅಥವಾ ಮೆರಿಟ್ ಇರ್ಬೋದು, ಹೈ ಸ್ಪೀಡ್ ಮೆಷಿನ್ಗಳು ಬರುತ್ತೆ. ಅದಕ್ಕೆ ಒಂದು 13ರಿಂದ 14K ಆಗುತ್ತೆ ವಿತ್ ಮೋಟರೆಲ್ಲ ಬಂದರೆ. ಮೆಷಿನ್ಗಳು ಲೈಫ್ ಟೈಮಲ್ಲಿ ಯೂಸ್ ಆಗೋದ್ರಿಂದ ನಾವು ಒಂದು 10,000 ಜಾಸ್ತಿನೇ ಕೊಟ್ಟು ಈ ಮೆಷಿನನ್ನು ತಗೊಂಡು ಬಂದ್ವಿ. ಹೆಡ್ ಮತ್ತು ಟೇಬಲ್ ಸಪರೇಟಾಗಿ ತಗೊಂಡು ಬಂದಿದ್ವಿ. ಅದನ್ನು ನನ್ನ ಹಸ್ಬೆಂಡ್ ಮನೆಗೆ ಬಂದು ಫಿಟ್ ಮಾಡಿದರು. ಒಮ್ಮೆ ಆಯಿಲ್ ಹಾಕಿದರೆ ಒಂದೊಂದು 3-4 ತಿಂಗಳಿಗೆ ಬರುತ್ತೆ. ಪದೇ ಪದೇ ಆಯಿಲೆಲ್ಲ ಹಾಕಬೇಕಾಗಿಲ್ಲ. ಡಸ್ಟ್ ಏನಾದರೂ ಇದ್ದರೆ ಕ್ಲೀನ್ ಮಾಡ್ಕೋಬೇಕು ಅಷ್ಟೇ.
ಈ ಮೆಷಿನ್ ತಗೊಂಡು ಆಲ್ಮೋಸ್ಟ್ 1 ಮಂತ್ ಆಗ್ತಾ ಬಂತು. ಅಷ್ಟು ಸ್ಟಿಚ್ ಮಾಡಿದ್ದೀನಿ ಈ ಮೆಷಿನಲ್ಲಿ. ನನಗೆ ತುಂಬ ಕಂಫರ್ಟೇಬಲ್ ಇದೆ ಈ ಮೆಷಿನ್. ಮೋಟಾರಿಗೆ 3 ಇಯರ್ಸ್ ವ್ಯಾರಂಟಿ ಇದೆ. ಜಾಕಲ್ಲಾದರೆ 1 ಇಯರ್ ವ್ಯಾರಂಟಿ ಇರತ್ತೆ ಅಂತೆ. ಹಾಗೆ ಸರ್ವಿಸ್ 1 ಇಯರ್ವರೆಗೆ ಫ್ರೀ ಇರತ್ತೆ. ಸರ್ವಿಸ್ಗೆ ಎಲ್ಲ ಬರಲ್ಲ, ಪ್ರಾಬ್ಲಮ್ ಎಲ್ಲ ಬರಲ್ಲ ಈ ಮೆಷಿನ್ಗಳೆಲ್ಲ. ಆದರೂ ಏನಾದರೂ ಬಂದರೆ 1 ಇಯರ್ವರೆಗೆ ಸರ್ವಿಸ್ ಫ್ರೀಯಾಗಿ ಮಾಡಿಕೊಡ್ತಾರೆ. ನಮ್ಮ ಹತ್ರ ಇವಾಗ 2 ಉಷಾ ಕಂಪನಿದು 2 ಮೆಷಿನ್ಗಳಿದ್ದಾವೆ. ಒಂದು Usha 450 embroidery machine, computer machine ಅದು, ಇನ್ನೊಂದು ಸ್ಟಿಚಿಂಗ್ ಮೆಷಿನ್. ಪವರ್ ಬೇಕು ಈ ಮೆಷಿನ್ ರನ್ ಮಾಡೋದಕ್ಕೆ. ಪವರ್ ಎಲ್ಲಾದರೂ ಹೋಯಿತು ಅಂತ ಹೇಳಿದ್ರೆ ಇನ್ವರ್ಟರಲ್ಲಿ ಕೂಡ ಈ ಮೆಷಿನಲ್ಲಿ ಸ್ಟಿಚ್ ಮಾಡ್ಕೋಬೋದು. ಸ್ಟಿಚಸ್ ಎಲ್ಲ ತುಂಬ ನೀಟಾಗಿ ಬೀಳತ್ತೆ ನೋಡಿ. ನಾನು ಫಾಲನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಹಾಗೆ ಟೇಬಲ್ ಕೂಡ ಹಾಗೆ ವೈಡ್ ಆಗಿದೆ. ನನ್ನ ಇವತ್ತಿನ ವಿಡಿಯೋ ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ thank you.